ಈ ವಿಡಿಯೋದಲ್ಲಿ ನಾನು 4ನೇ ತರಗತಿ ಪರಿಸರ ಅಧ್ಯಯನ ಪಾಠ 2 ಸವಿಜೇನು ಎಂಬ ಪಾಠವನ್ನ ಚರ್ಚಿಸಲಿದ್ದೇನೆ. ಜಾತ್ರೆಗೆ ಹೋಗಿದ್ದ ಊರಿನ ಮಕ್ಕಳು ಮಿಠಾಯಿ ತಿನ್ನುತ್ತಾ ನಿಂತಿದ್ದರು. ತಿನ್ನುವಾಗ ಉದುರಿದ ಮಿಠಾಯಿ ಚೂರುಗಳ ಸುತ್ತಲೂ ಇರುವೆಗಳ ಹಿಂಡೆ ನೆರೆದಿತ್ತು. ಇದು ಒಂದು ಕಥೆಯ ರೂಪದಲ್ಲಿದೆ. ಈ ಕಥೆಯಲ್ಲಿ ಯಾರ್ಯಾರು ಬರ್ತಾರ ನೋಡ್ರಿ. ಪಾತಿಮಾ ಬಂದ್ರು ಅನೇಕ. ಪಾತಿಮಾ, ಇಲ್ಲಿ ನೋಡು ರಾಧಾ, ರಾಧಾ ಅನ್ನೋರು ಅದಾರ. ಎಷ್ಟೊಂದು ಇರುವೆಗಳು ಮಿಠಾಯಿ ಚೂರುಗಳಿಗೆ ಹೇಗೆ ಮುತ್ತಿಗೆ ಹಾಕಿವೆ ನೋಡ್ರಿ. ಇದು ಮಿಠಾಯಿ ಚೂರು, ಇರುವೆಗಳು ಮುತ್ತಿಗೆ ಹಾಕಿರೋದು. ರಾಧಾ, ಹೌದು ಪಾತಿಮಾ, ಎಷ್ಟು ಒಗ್ಗಟ್ಟಿನಿಂದ ಎಲ್ಲರೂ ಸೇರಿ ಆಹಾರವನ್ನು ಸಾಗಿಸುತ್ತಿವೆಯಲ್ಲ. ತೇಜಸ್ ಹೇಳ್ತಾರ, ಓ ಅಲ್ಲಿ ನೋಡು, ಬೆಕ್ಕಿನ ಮರಿಗಳು ಎಷ್ಟು ಮುದ್ದಾಗಿವೆ. ಮತ್ ಪಾತಿಮಾ ಅವ್ರು ಹೇಳ್ತಾರ, ಅಬ್ಬಾ ಎಷ್ಟು ಬೆಳ್ಳಗಿವೆ, ತಾಯಿ ಬೆಕ್ಕು ಮರಿಗಳನ್ನ ಎಷ್ಟು ಪ್ರೀತಿಯಿಂದ ನೆಕ್ಕುತ್ತಿದೆಯಲ್ಲ. ನೋಡ್ರಿ, ಮರಿಗಳು ಕಾಣ್ತಾ ಇದ್ದಾವೆ. ಇದು ತಾಯಿ ಬೆಕ್ಕು, ಇವು ಮರಿಗಳು. ರಾಧಾ, ನಮ್ಮಂತೆ ಪ್ರಾಣಿಗಳಿಗೂ ಕೂಡ, ನಮ್ಮಂತೆಯೇ ಪ್ರಾಣಿಗಳು ಕೂಡಿ ಬಾಳುತ್ತಿವೆ ಅಲ್ಲವೇ? ರಾಧಾ ಕೇಳ್ತಾರ. ತೇಜಸ್ ಹೇಳ್ತಾರ ಅದಕ್ಕೆ, ಹೌದು, ಹೆಚ್ಚಿನ ಪ್ರಾಣಿಗಳು ಕೂಡಿ ಬಾಳುತ್ತವೆ ಎಂದು ಅಪ್ಪ ಹೇಳಿದ್ದರು. ನಾನೊಮ್ಮೆ ನಾಗರಹೊಳೆ ಕಾಡಿಗೆ ಹೋಗಿದ್ದಾಗ ಜಿಂಕೆಗಳ ಹಿಂಡನ್ನು ಕಂಡಿದ್ದೆ. ಇಲ್ಲ ಐತಲ್ಲ ಜಿಂಕೆಗಳ ಹಿಂಡು, ಅದನ್ನ ನೋಡಿದ್ರಂತ. ಆನೆಗಳು ಕೂಡ ಗುಂಪಿನಲ್ಲಿಯೇ ಇದ್ದವು. ಹುಲಿಯನ್ನೂ ನೋಡಿದೆ, ಆದರೆ ಅದು ಮಾತ್ರ ಒಂಟಿಯಾಗಿತ್ತು. ಅಂದ್ರೆ ಜಿಂಕೆಗಳು ಹೆಣ್ಣೊಳಗಿರ್ತವು, ಮತ್ತ ಆನೆಯು ಕೂಡ ಗುಂಪಿನಲ್ಲಿದ್ವು, ಹುಲಿ ಒಂದ ಇತ್ತು ಅಂತ ಹೇಳ್ತಾರ ಅವ್ರು. ಈ ತರ ನೋಡಿದ್ರು ಅಂತ. ಫಾತಿಮಾ, ಅಲ್ಲಿ ನೋಡಿ ನಾಯಿಗಳು ಹೇಗೆ ಬ್ರೆಡ್ಡಿನ ತುಂಡಿಗೆ ಜಗಳವಾಡುತ್ತಿವೆ. ರಾಧಾ, ಆಕಾಶವನ್ನ ನೋಡಿ, ಬೆಳ್ಳಕ್ಕಿಗಳು ಹೇಗೆ ಒಟ್ಟಾಗಿ ಹಾರುತ್ತಿವೆ. ನೋಡಿ, ಬೆಳ್ಳಕ್ಕಿ ಹಾರ್ತಾ ಇದ್ದಾವೆ.
ತೇಜಸ್, ಹೌದು ರಾಧಾ, ಅಲ್ಲಿ ನೋಡು, ಮರದ ಮೇಲೆ ಮಂಗ ಕುಳಿತಿದೆ. ಫಾತಿಮಾ, ಮರಿಯು ತಾಯಿಯ ಹೊಟ್ಟೆಯನ್ನ ಅಪ್ಪಿ ಹಿಡಿದಿದೆ. ಇಲ್ಲಿ ಹಿಡ್ದೈತಿ ನೋಡ್ರಿ ಮರಿ, ಇದು ತಾಯಿ ಮಂಗ, ಮರಿ ಮಂಗ ತಾಯಿಯ ಹೊಟ್ಟೆಯನ್ನ ಅಪ್ಪಿ ಹಿಡ್ದೈತಿ. ರಾಧಾ, ಅಯ್ಯೋ ಅದು ಬಿದ್ದು ಬಿಟ್ಟರೆ? ತೇಜಸ್, ಇಲ್ಲ, ಮರಿಯು ತಾಯಿಯನ್ನ ಗಟ್ಟಿಯಾಗಿ ಹಿಡಿದಿದೆ, ಗಟ್ಟಿಯಾಗಿ ಹಿಡ್ದೈತಿ, ಅದಕ್ಕೆ ಬೀಳಂಗಿಲ್ಲ ಅಂತ ಹೇಳ್ತಾರ ಅವ್ರು. ರಾಧಾ, ತೇಜಸ್, ಅಲ್ಲಿ ನೋಡು, ಸಣ್ಣ ಕೋಳಿ ಮರಿಗಳು, ಅವುಗಳಿಗೆ ತಾಯಿ ಕೋಳಿಯು ಆಹಾರ ಹುಡುಕುವುದನ್ನ ಕಲಿಸುತ್ತಿದೆ. ಏನು, ತಾಯಿ ಕೋಳಿ ಆಹಾರ ಹುಡುಕುವುದನ್ನ ಕಲಿಸ್ತಾ ಇದೆ ಅಂತ. ಈ ಮಕ್ಕಳಂತೆ ನೀನು ಕೂಡ ನಿನ್ನ ಸುತ್ತಲಿರುವ ಪ್ರಾಣಿಗಳ ವರ್ತನೆಯನ್ನ ಗಮನಿಸು. ಅಂದ್ರ ಈಗ ನೀವು ಓದುಗರು ಗಮನಿಸ್ರಿ ಅಂತ ಹೇಳ ಒಂಥರ. ಫಾತಿಮಾ, ಜೇನು ನೊಣವನ್ನ ನೋಡು. ನೋಡ್ರಿ, ಪಾಠ ಜೇನಿನ ಬಗ್ಗೆ ಐತಲ್ಲ, ಅದಕ್ಕ ಈಗ ನೋಡ್ರಿ, ಅದು ಹೂವಿನ ಮೇಲೆ ಕುಳಿತು ಹೇಗೆ ಮಕರಂದ ಹೀರುತ್ತಿದೆ. ಅದು ಏನ್ ಮಾಡಾಕುಂತೈತಿ? ಮಕರಂದ ಹೀರಾಕುಂತೈತಿ. ನೋಡ್ರಿ ಹೆಂಗ್ ಹೀರಾಕುಂತೈತಿ ಮಕರಂದ. ರಾಧಾ, ಬಾ ಜೇನನ್ನ ಮಾತನಾಡಿಸೋಣ. ತೇಜಸ್, ಜೇನೆ ಜೇನೆ ನಿನ್ನ ಗೂಡೆಲ್ಲಿ? ಜೇನು, ಅಲ್ಲಿ ನೋಡು, ಆ ಮರದಲ್ಲಿರುವುದೇ ನನ್ನ ಗೂಡು. ಜೇನನು ಮಾತಾಡಕುಂತೈತಿ ಈಗ. ಇಲ್ಲಿ ಜೇನಿನ ಗೂಡು ಐತಿ ನೋಡ್ರಿ. ತೇಜಸ್, ಅಲ್ಲಿ ಬರೀ ಜೇನು ನೊಣಗಳೇ ಕಾಣುತ್ತಿವೆ. ಜೇನು, ಅದೇ ನನ್ನ ಕುಟುಂಬ. ಫಾತಿಮಾ, ಏನು ಇಷ್ಟೊಂದು ದೊಡ್ಡದೇ ನಿನ್ನ ಕುಟುಂಬ? ಜೇನು, ಹೌದು, ಒಂದು ಜೇನು ಕುಟುಂಬದಲ್ಲಿ ಸಾವಿರಾರು ಜೇನು ನೊಣಗಳಿರುತ್ತವೆ ಎಂದು ನಿನಗೆ ಗೊತ್ತೇ? ಒಂದು ರಾಣಿ ಜೇನು, ಮತ್ತೆಲ್ಲ ಕೆಲಸಗಾರ ಜೇನುಗಳು. ಒಂದು ರಾಣಿ ಜೇನು ಇರ್ತೈತಿ, ಮತ್ತೆಲ್ಲ ಕೆಲಸಗಾರ ಜೇನು ಇರ್ತವು. ಗೂಡು ಕಟ್ಟುವುದು, ಆಹಾರ ಸಂಗ್ರಹಿಸುವುದು, ರಾಣಿ ಜೇನನ್ನ ನೋಡಿಕೊಳ್ಳುವುದು ಮುಂತಾದ ಕೆಲಸಗಳನ್ನೆಲ್ಲ ಕೆಲಸಗಾರ ಜೇನುಗಳೇ ಮಾಡುತ್ತವೆ. ಮೊಟ್ಟೆ ಇಡುವುದಷ್ಟೇ ರಾಣಿಯ ಕೆಲಸ. ನೋಡ್ರಿ, ಮೊಟ್ಟೆ ಇಡೋದಷ್ಟ ರಾಣಿ ಕೆಲಸ, ಉಳ್ಕಿದ್ದೆಲ್ಲಾನು ಕೆಲಸಗಾರ ಜೇನುಗಳ ನೋಡ್ಕೊಂತವಂತ.
ರಾಧಾ, ಅಬ್ಬಾ. ತೇಜಸ್, ನಿಮ್ಮ ಗೂಡು ನೋಡುವುದಕ್ಕೆ ಎಷ್ಟು ಚೆನ್ನಾಗಿದೆ. ಜೇನು, ನಾನು ಉತ್ಪಾದಿಸುವ ಅಂಟು ದ್ರವವೇ ಮೇಣ. ಅಂಟು ದ್ರವವನ್ನ ಉತ್ಪಾದಿಸ್ತೈತಿ, ಅದಕ್ಕ ಮೇಣ ಅಂತಾರ. ಅದರಿಂದ ನಾವು ಗೂಡು ಕಟ್ಟೋದು, ಅದರಿಂದಲೇ ನಾವು ಗೂಡು ಕಟ್ಟೋದು. ಮರದ ಕೊಂಬೆ, ಪೊಟರೆ, ದೊಡ್ಡ ಕಟ್ಟಡಗಳ ತಾರಸಿ ಮುಂತಾದ ಕಡೆ ನಾವು ಗೂಡು ಕಟ್ಟುತ್ತೇವೆ. ಮರದ ಕೊಂಬೆಗೆ, ದೊಡ್ಡ ಕಟ್ಟಡಗಳ ತಾರಸಿ ಅಂದ್ರ ದೊಡ್ಡ ಕಟ್ಟಡ ಕಿಟಕಿ ಹತ್ರ ಇದಿರ್ತಲ್ಲ, ಅಲ್ಲಿ ಕಟ್ತವು ಅಂತ ಜೇನ್ ಹೇಳ ಬಂದೈತಿ. ಫಾತಿಮಾ, ನಿನ್ನ ಆಹಾರ ಹೂವಿನ ಮಕರಂದವಲ್ಲವೇ? ಜೇನ್ ಹೇಳುತ್ತ, ಹೌದು, ಹೆಚ್ಚಾಗಿ ಸಂಗ್ರಹಿಸಿದ ಮಕರಂದವನ್ನ ಗೂಡಿನಲ್ಲಿಟ್ಟು ಆಹಾರ ಬೇಕಾದಾಗ ಸವಿಯುತ್ತೇವೆ. ಇದೇ ಜೇನುತುಪ್ಪ. ತೇಜಸ್, ನನಗೂ ಜೇನುತುಪ್ಪವೆಂದರೆ ಬಹಳ ಇಷ್ಟ. ಇದಕ್ಕೆ ಔಷಧೀಯ ಗುಣಗಳಿವೆ ಎಂದು ಅಜ್ಜಿ ಹೇಳುತ್ತಾರೆ. ಜೇನು, ನಿಜ, ನೀನು ತಿನ್ನುವ ಜೇನುತುಪ್ಪವೆಲ್ಲ ಶುದ್ಧವಲ್ಲ ಗೊತ್ತೇ? ಅದರಲ್ಲಿ ಬೆಲ್ಲ ಅಥವಾ ಸಕ್ಕರೆ ನೀರು ಕೂಡ ಬೆರೆಸಿ ಮಾರುತ್ತಾರೆ. ಫಾತಿಮಾ, ಮತ್ತೆ ಶುದ್ಧ ಜೇನುತುಪ್ಪವೆಂದರೆ ಗೊತ್ತಾಗುವುದು ಹೇಗೆ? ನೋಡಿ, ಶುದ್ಧ ಜೇನುತುಪ್ಪ ಹೆಂಗ್ ಗೊತ್ತಾಗುತ್ತಾ? ಜೇನು ಒಂದ್ ಐಡಿಯಾ ಹೇಳುತ್ತ, ಹೀಗೆ ಮಾಡು. ಏನ್ ಮಾಡು ನೋಡ್ರಿ, ಗಾಜಿನ ಲೋಟದಲ್ಲಿ ನೀರು ಹಾಕು. ಅನಂತರ ಅದಕ್ಕೆ ಒಂದೆರಡು ಹನಿಗಳಷ್ಟು ಜೇನುತುಪ್ಪವನ್ನು ಹಾಕು. ಹನಿಗಳು ಲೋಟದ ತಳಭಾಗದಲ್ಲಿ ಸೇರುವ ಮೊದಲೇ ನೀರಿನಲ್ಲಿ ಬೆರೆತು ಹೋದರೆ ಅದು ಶುದ್ಧವಲ್ಲ. ಹನಿಗಳು ಲೋಟದ ತಳಭಾಗವನ್ನ ಸೇರಿ ನಿಧಾನವಾಗಿ ನೀರಿನೊಂದಿಗೆ ಬೆರೆತರೆ ಅದು ಶುದ್ಧ ಜೇನು. ಅಂದ್ರ ತಳಭಾಗಕ್ಕೆ ಬಂದು ನೀರಿನೊಂದಿಗೆ ಬೆರೆತ್ರೆ ಅದು ಶುದ್ಧ ಜೇನು. ಅದು ಕೆಳಭಾಗ ಬರದೇನೆ ನೀರಿನೊಳಗ್ ಬೆರೆತು ಹೋದ್ರ ಅದು ಶುದ್ಧ ಜೇನಲ್ಲ, ಅದ್ರೊಳಗ್ ಮಿಕ್ಸ್ ಐತಿ ಅಂತ. ಈಗ ಗೊತ್ತಾಯ್ತೆ? ತೇಜಸ್ ಹೇಳ್ತಾನ, ಹೌದು, ಓಹೋ, ಹೌದು, ಓಹೋ. ಮತ್ತೀಗ ಜೇನ್ ಹೇಳುತ್ತ, ಅಯ್ಯೋ ಸಮಯವಾತು, ಮಕರಂದವನ್ನ ಸಂಗ್ರಹಿಸಬೇಕು, ನಾನಿನ್ನು ಬರುತ್ತೇನೆ ಮಕ್ಕಳೇ. ರಾಧಾ, ಸರಿ ಜೇನೆ, ಮತ್ತೆ ಸಿಗೋಣ. ಫಾತಿಮಾ, ನಾನು ಸಣ್ಣ ಜೇನನ್ನು ನೋಡಿದ್ದೇನೆ ಗೊತ್ತಾ? ಅವು ಕಲ್ಲು ಸಂಧಿಗಳಲ್ಲಿ ಗೂಡು ಕಟ್ಟುತ್ತವೆ. ಹೌದು, ಸಣ್ಣ ಜೇನು ಕಲ್ಲು ಸಂಧಿ, ಹೂವಿನ ಗಿಡ ಅಲ್ಲೇ ಇಲ್ಲೇ ಜೇನು ಕಟ್ಟಿರ್ತಾವ. ಇವು ದೊಡ್ಡ ಜೇನು ಮಾತ್ರ ದೊಡ್ಡ ದೊಡ್ಡ ಗಿಡ, ಕಟ್ಟಡ ಇಂತಲ್ಲೇ ಗೂಡು ಕಟ್ತಾವ. ಇಲ್ಲ ಐತ್ ನೋಡ್ರಿ, ಕಲ್ಲು ಸಂಧಿಯಲ್ಲಿ ಗೂಡು ಕಟ್ಟಿರೋದು.
ಇದು ದೊಡ್ಡದೈತಿ, ಇದು ಸ್ವಲ್ಪ ದೊಡ್ಡದೈತಿ, ಮರದೊಳಗೆ ಕಟ್ಟಿರೋದು. ಈ ಚಿತ್ರಗಳನ್ನು ಗಮನಿಸು. ಜೇನುನೊಣಗಳ ಗಾತ್ರ ಹಾಗೂ ಗೂಡುಗಳು ಒಂದೇ ರೀತಿಯಾಗಿರುವುದಿಲ್ಲ. ವಿವಿಧ ರೀತಿಯ ಜೇನು ಮತ್ತು ಗೂಡುಗಳನ್ನ ನಿನ್ನ ಸುತ್ತಮುತ್ತ ಗಮನಿಸು. ತೇಜಸ್, ಜೇನುನೊಣಗಳನ್ನ ಸಾಕಿ ಜೇನುತುಪ್ಪವನ್ನ ಸಂಗ್ರಹಿಸುವುದನ್ನ ನಾನು ನಾಗರಹೊಳೆ ಕಾಡಿನ ಬಳಿ ನೋಡಿದ್ದೇನೆ ಗೊತ್ತಾ? ಎಲ್ಲ ನಾಗರಹೊಳೆ ಕಾಡಿನ ಬಗ್ಗೆ, ಕಾಡಿನ ಪಕ್ಕ ನೋಡ್ಯಾನಂತಿವ ತೇಜಸ್ ಅನ್ನೋನು. ಫಾತಿಮಾ, ಮರದಿಂದ ಇಲ್ಲಿ ನೋಡ್ರಿ, ಇವು ಜೇನನ್ನ ಸಾಕೋದು ಈ ತರ ಸಾಕ್ತಾರ ಜೇನನ್ನ. ಫಾತಿಮಾ, ಮರದಿಂದ ಮಾಡಿದ ಜೇನು ಪೆಟ್ಟಿಗೆಗಳನ್ನ ಹೂತೋಟಗಳಲ್ಲಿ ಇಡುತ್ತಾರೆ. ಅದರಿಂದ ಸಂಗ್ರಹವಾಗುವ ಜೇನುತುಪ್ಪವನ್ನ ಪಡೆಯುತ್ತಾರೆ. ಅಂದ್ರ ಈ ತರ ಪೆಟ್ಟಿಗೆಯನ್ನ ಇಲ್ಲಿ ಇಡ್ತಾರ. ಇಲ್ಲಿ ಜೇನುಗೂಡನ್ನ ಕಟ್ಕೊಂಡು ಜೇನುತುಪ್ಪವನ್ನು ಸಂಗ್ರಹಿಸ್ತೈತಿ, ಇದನ್ನ ತಗೊಂಡು ಮಾರ್ತಾರ. ತೇಜಸ್, ಹೌದು, ನಾನು ನನ್ನ ಚಿಕ್ಕಪ್ಪನ ತೋಟದಲ್ಲಿ ನೋಡಿದ್ದೇನೆ. ರಾಧಾ, ನಮ್ಮ ಮನೆಯಲ್ಲಿ ಜೇನುತುಪ್ಪವನ್ನ ತುಂಬಾ ಬಳಸುತ್ತಾರೆ, ನನಗೂ ತುಂಬಾ ಇಷ್ಟ. ತೇಜಸ್ ಮತ್ತು ಫಾತಿಮಾ, ನಮಗೂ ಇಷ್ಟ. ರಾಧಾ, ಜೇನುಗೂಡಿನಿಂದ ಇನ್ನೂ ಹಲವು ಉತ್ಪನ್ನಗಳು ಸಿಗುತ್ತವೆ ಎಂದು ತಾತ ಆಗಾಗ ಹೇಳುತ್ತಾರೆ. ನಿನ್ನ ಮನೆಯಲ್ಲಿ ಜೇನುತುಪ್ಪವನ್ನು ಉಪಯೋಗಿಸುತ್ತೀಯಾ? ಏತಕ್ಕಾಗಿ ಉಪಯೋಗಿಸುವೆ? ಹೌದು, ಉಪಯೋಗಿಸ್ತೇವೆ. ಎದಕ್ಕಾಗಿ? ಔಷಧಿಗಾಗಿ ಮತ್ತ ಸವಿಯಲು, ತಿನ್ನಲು, ಔಷಧಿಗಾಗಿ, ಔಷಧಿ ಪಡೆಯಲು, ಔಷಧಿಗಾಗಿ, ಔಷಧಿಯಾಗಿ ಉಪಯೋಗ ಮಾಡ್ತಾರ. ಅದನ್ನ ತಿಂದ್ರ ನೆನಪಿನ ಶಕ್ತಿ ಮತ್ತ ಜೀರ್ಣಕ್ರಿಯೆ ಎಲ್ಲ ಸರಿ ಆಗುತ್ತಾ ಅಂತ. ಇನ್ನ ಚಿಕ್ಕ ಮಕ್ಕಳ ಹಸಿವು ನೀಗಿಸಲು. ಬಳಸ್ತಾರ. ಹಾಡಿನಲ್ಲಿ ಒಂದ್ ಪದ್ಯ ಕೊಟ್ಟರು ನೋಡ್ರಿ. ಜೇನು ಹಿಂಡು ಸಾಗುತ್ತಿದೆ ಹೂವಿನಿಂದ ಹೂವಿಗೆ, ಸಂಗ್ರಹಿಸುತ್ತ ಮಕರಂದ ಮರಳಿ ತಮ್ಮ ಗೂಡಿಗೆ. ಹೆಜ್ಜೇನು ಕೋಲ್ಜೇನು ಜೇನಿನಲ್ಲಿ ಬಗೆ ಬಗೆ, ಜೇನು ಮೇಣ ಜೇನುತುಪ್ಪ ಜೇನುನುತ್ಪನ್ನ ವಿಧ ವಿಧ. ಜೇನು ಉಳಿಸಿ ಜೇನು ಬೆಳೆಸಿ ಜೇನು ನಮ್ಮ ಬಂಧು, ಆಹಾರವು ಔಷಧವು ಸಿಗುವುದಮ್ಮ ಎಂದೆಂದು. ಚೆನ್ನಾಗೈತಿ.
ಇನ್ನ ಜೇನುಗೂಡಿನ ಉತ್ಪನ್ನಗಳಿಂದ ಯಾವ ಯಾವ ವಸ್ತುಗಳನ್ನ ತಯಾರಿಸುತ್ತಾರೆ? ಚಿತ್ರವನ್ನ ನೋಡು. ಯಾವ್ಯಾವ ವಸ್ತುಗಳನ್ನ ತಯಾರಿಸ್ತಾರ ನೋಡ್ರಿ. ಜೇನುತುಪ್ಪ, ಅದರ್ಲಿಂತ ಇಂಕ್ ತಯಾರಾಗತ್ತ, ಮೇಣದ ಬತ್ತಿ ತಯಾರಾಗತ್ತ. ಅಂದ್ರೆ ಜೇನುಗೂಡಿದು, ಇದ್ರಲಿಂತ ನೋಡ್ರಿ ಜೇನುತುಪ್ಪ ಬಂತು, ಮೇಣದ ಬತ್ತಿ, ಇಂಕು, ಪೌಡರು, ಮುಲಾಮ್ ತಯಾರಾಗತ್ತ, ಬಣ್ಣ ತಯಾರಾಗತ್ತ. ಇವು ಕೆಲವೇ ಕೆಲವು, ಇನ್ನೂ ಅನೇಕ ವಸ್ತುಗಳು ತಯಾರಾಗ್ತಾವ ಜೇನುತುಪ್ಪದಿಂದ. ನಿನಗಿದು ಗೊತ್ತೇ? ಒಂದು ಜೇನುನೊಣವು ತನ್ನ ಒಂದು ಸಂಗ್ರಹಣಾ ಸಂಚಾರದಲ್ಲಿ 50ರಿಂದ 100 ಹೂಗಳಿಗೆ ಭೇಟಿ ಕೊಡುತ್ತದೆ. ಒಬ್ಬ ಜೇನುತುಪ್ಪ ಒಂದೇ ಮಾನವರು ತಿನ್ನುವ ಕೀಟಗಳಿಂದ ಉತ್ಪಾದಿತ ಆಹಾರ. ಜೇನುತುಪ್ಪ ಒಂದೇ ಮಾನವರು ತಿನ್ನುವ ಕೀಟಗಳಿಂದ ಉತ್ಪಾದಿತ ಆಹಾರ. ನೋಡ್ರಿ ಎಷ್ಟು ಚೆನ್ನಾಗೈತಿ. ಇರುವೆಗಳು, ಗೆದ್ದಿಲು ಹುಳುಗಳು ನೆಲವನ್ನ ಬಗೆದು ತೋಡುವುದರಿಂದ ಮಣ್ಣಿನಲ್ಲಿ ಗಾಳಿಯಾಡಿ ಸಸ್ಯಗಳು ಸೊಂಪಾಗಿ ಬೆಳೆಯುತ್ತವೆ. ನೋಡಿ, ಇರುವೆಗಳು, ಗೆದ್ದಿಲು ಹುಳು, ಮತ್ತ ಇನ್ನೊಂದು ಬರುತ್ತ ಎರೆಹುಳು, ಅವು ಮಣ್ಣನ್ನ ಕೆಬರಿ ತೋಡುವುದರಿಂದ ಸಸ್ಯಗಳು ಸೊಂಪಾಗಿ ಬೆಳಿತವು ಅಂತ ಹೇಳ್ತಾರ. ಜೇನುಗೂಡು, ಪಕ್ಷಿಗಳ ಗೂಡು, ಇರುವೆಗೂಡು, ಗೆದ್ದಿಲು ಹುಳುಗಳ ಹುತ್ತ, ಜೇಡರ ಬಲೆ ಮುಂತಾದ ಪ್ರಾಣಿ ಜಗತ್ತಿನಲ್ಲಿ ಕಾಣಬರುವ ಅದ್ಭುತ ನಿರ್ಮಾಣಗಳು. ಜೇನುಗೂಡು, ಪಕ್ಷಿಗಳ ಗೂಡು, ಇರುವೆಗೂಡು ಇವು ಅದ್ಭುತ ಅಂತ ಹೇಳ್ತಾರೆ. ಬಿಸಿಲಿನಿಂದ ತನ್ನನ್ನ ರಕ್ಷಿಸಿಕೊಳ್ಳಲು ಬೆನ್ನ ಮೇಲೆ ಎಲೆ ಹೊತ್ತು ತಿರುಗುವ ಇರುವೆಯನ್ನ ಛತ್ರಿ ಇರುವೆ ಎನ್ನುವರು. ಛತ್ರಿ ಇರುವೆ ಅಂತಾನು ಒಂದ್ ಇರುವೆ ಐತಿ. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರ ಒಂದ್ ಲೈಕ್ ಮಾಡಿ, ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಇದೇ ರೀತಿ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಅನ್ನು ಒತ್ತಿ.